ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟು ಗೆಲ್ಸಿವಿ, ಮಂತ್ರಿ ಮಾಡಿವಿ ನಾವು. ಹೋಲಿಸುವಂತ ಕೆಲಸವನ್ನು ಮಾಡಿಲ್ಲ. ಸ್ವತಂತ್ರ ಬಂದಾಗ ಈ ದೇಶದಲ್ಲಿ ಮುಸ್ಲಿಂ ಸಂಖ್ಯೆ ಕೇವಲ 7% ಇತ್ತು. ಈಗ 12-15% ಐತಿ. ಎಷ್ಟು? ಈ ದೇಶದಲ್ಲಿ 12ರಿಂದ 15% ಮುಸ್ಲಿಮರಿದ್ದಾರೆ, 7% ಇದ್ದಿದ್ದು ಬೆಳವಣಿಗೆ ಆಗಿದೆ. ಈ ದೇಶದಲ್ಲಿ ಭಯದ ವಾತಾವರಣ ಇದ್ದಿದ್ರೆ ಇಷ್ಟು ಪರ್ಸೆಂಟ್ ಯಾಕೆ ಮುಸ್ಲಿಂ ಸಂಖ್ಯೆ ಬೆಳೀತಿತ್ತು? ಮುಸ್ಲಿಮರು ಎಲ್ಲರ ಸುರಕ್ಷಿತ ಈ ಜಗತ್ತಿನಲ್ಲಿ ಇದ್ರೆ ಅದು ಭಾರತದಲ್ಲಿ ಮಾತ್ರ ಅಂತ ತಾವು ತಿಳ್ಕೋಬೇಕು. ಅದು ಎಲ್ಲಿ ಸುರಕ್ಷಿತವಾಗಿದ್ದಾರ? ಭಾರತದಲ್ಲಿ ಮಾತ್ರ ಸುರಕ್ಷಿತವಾಗಿದ್ದಾರ. ಅವ್ರಿಗೆ ಊಟಕ್ಕೈತಿ, ಐಷಾರಾಮಿ ಜೀವನ ಐತೆ ಅವ್ರಿಗೆ. ಇದೇ ಪಾಕಿಸ್ತಾನದಲ್ಲಿ 500 ರೂಪಾಯಿ ಕೆಜಿ ಅಕ್ಕಿ, 10,000 ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರು, 250 ರೂಪಾಯಿ ಒಂದು ಲೀಟರ್ ಡೀಸೆಲ್. ಪಾಕಿಸ್ತಾನದಲ್ಲಿ ತಿನ್ನಕ್ ಕೂಳಿಲ್ಲ. ಅಫ್ಘಾನಿಸ್ತಾನದಲ್ಲಿ ತಿನ್ನಕ್ ಕೂಳಿಂದ ಹತ್ತಾರು ಸಾವಿರ ಜನ ಸತ್ತೋದ್ರು. ಭಯಂಕರ ಚಳಿ, ಹೊದಿಲಿಕ್ಕೆ ರಗ್ ಇಲ್ಲದ ಸತ್ತೋದ್ರು. ಮೋದಿ ಕಳಿಸಿದ ಅಲ್ಲಿಗೆ ರಗ್ಗು. ಶ್ರೀಲಂಕಾದಾಗ ಊಟ ಇದ್ದಿದ್ದಲ್ಲ, ಅಲ್ಲಿ ಅಕ್ಕಿ ಕಳಿಸಿದ ಮೋದಿ. ಕೊರೋನಾ ಬಂದಾಗ ಲಸಿಕೆಯನ್ನು ಕಂಡುಹಿಡಿದ್ರು. ಇಡೀ ಎಲ್ಲ ಬಡ ರಾಷ್ಟ್ರಗಳಿಗೆ ಉಚಿತವಾಗಿ ಲಸಿಕೆಗಳನ್ನು ಕೊಟ್ಟರು. ನಮ್ಮ ದೇಶದಲ್ಲಿ ಎಲ್ಲರಿಗೂ ಪುಕ್ಕಟವಾಗಿ ಲಸಿಕೆಗಳನ್ನು ಹಾಕಿದ್ರು. ಅಮೆರಿಕದಲ್ಲಿ ಒಬ್ಬರಿಗೆ ಒಂದು ಲಸಿಕೆ ಹಾಕ್ಸಕ್ಕೆ 30,000 ರೂಪಾಯಿ ಇದೆ. ಅದು ಶ್ರೀಮಂತ ರಾಷ್ಟ್ರ ಜಗತ್ತಿನಲ್ಲಿ. ಆದ್ರೆ 140 ಕೋಟಿ ಇರುವಂತಹ ಭಾರತದಲ್ಲಿ ಎಲ್ಲರಿಗೂ ಮೋದಿ ಉಚಿತವಾಗಿ ಲಸಿಕೆ ಹಾಕಿದ್ದು ಯಾರಂದ್ರೆ ಅದು ಮೋದಿ, ಮೋದಿ ಅಂತ ನಾವೆಲ್ಲರೂ ಹೇಳ್ಬೇಕು.